ಮಹಾಗಣಾಧಿಪತಯೇ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಕಾರ್ತಿಕ ಪುರಾಣ ಅಧ್ಯಾಯ ಇಪ್ಪತ್ತೊಂದು. ಸುಶೀಲನಿಂದ ಪುರಂಜಯನಿಗೆ ಕಾರ್ತಿಕ ವ್ರತ ಮಹಿಮೆಯು ತಿಳಿದಿದ್ದು. ಅಗಸ್ತ್ಯ ಮುನಿಯೇ, ಏನೆಂದು ಹೇಳಲಿ, ಕಾಂಬೋಜ ದೇಶಾಧಿಪತಿಯೇ ಮೊದಲುಗೊಂಡು ಬೇರೆ ಬೇರೆ ದೇಶಗಳ ರಾಜರುಗಳಿಗೂ ಪುರಂಜಯನಿಗೂ ನಡುವೆ ಘನಘೋರ ಯುದ್ಧವೇ ನಡೆಯಿತು. ಯುದ್ಧವೆಂದ ಮೇಲೆ ಎರಡೂ ಕಡೆ ಸಾವು ನೋವು ಸಹಜ. ಎರಡೂ ಕಡೆ ಯೋಧರು ವೀರಾವೇಶದಿಂದ ಖಡ್ಗಗಳನ್ನು ಝಳಿಪಿಸುತ್ತಾ ಸಿಂಹಗರ್ಜನೆ ಮಾಡುತ್ತಾ ಹೋರಾಡುತ್ತಿದ್ದರು. ಎಲ್ಲೆಲ್ಲೂ ರಣರಂಗದಲ್ಲಿ ಆನೆ ಕುದುರೆಗಳನ್ನೇರಿದ ಸೈನಿಕರು, ಜೊತೆಗೆ ಪದಾತಿಗಳು. ಕೆಲವು ಯೋಧರು ಕೈಕಾಲುಗಳನ್ನು ಕಳೆದುಕೊಂಡರು. ಇನ್ನು ಕೆಲವರು ಬಹುಬೇಗ ಮಡಿದರು. ಮತ್ತೆ ಕೆಲವರು ವಿಕಲಾಂಗವುಳ್ಳವರಾದರು. ಕೆಲವು ಕುದುರೆಗಳ ಕಾಲುಗಳು ಮುರಿದವು. ರಥದ ಚಕ್ರಗಳು ದಿಕ್ಕಾಪಾಲಾದವು. ಸೊಂಡಿಲು ಕಳೆದುಕೊಂಡ ಆನೆಗಳು ಕೆಲವೆಡೆ ಇದ್ದರೆ, ಎದೆಗೆ ಈಟಿ ಇರಿದು ಹೋಗಿದ್ದ ಯೋಧರು ಕೆಲವೆಡೆ ಇದ್ದರು. ಇಡೀ ರಣರಂಗ ಭಯಾನಕ ದೃಶ್ಯಗಳನ್ನು ಸೃಷ್ಟಿಸಿತು. ಸಾವಿರಾರು ಯೋಧರು ಯಮಪುರಿಗೆ ಹೋಗಿದ್ದರು. ವೀರಮರಣ ಹೊಂದಿದವರು ವೀರ ಸ್ವರ್ಗ ಸೇರುತ್ತಿದ್ದರು. ಕೆಲವರು ಹೇಡಿಗಳಂತೆ ಪ್ರಾಣವಪ್ಪಿ ನರಕಭಾಜನಾದರು. ಯುದ್ಧ ಮುಂದುವರೆದಂತೆ ಎರಡೂ ಕಡೆ ಬಲಾಬಲಗಳ ಪರೀಕ್ಷೆಯಾಯಿತು. ಪುರಂಜಯನ ಬಳಿ ಹದಿಮೂರು ಅಕ್ಷೋಹಿಣಿ ಸೈನ್ಯವಿದ್ದಿತ್ತು. ಆದರೂ ಶತ್ರುಪಕ್ಷದವರ ಮುಂದೆ ಪುರಂಜಯನ ಆಟ ಸಾಗಲಿಲ್ಲ. ಅವರೆಲ್ಲರಲ್ಲಿ ಬಲವಿದ್ದಿತ್ತು. ವೀರಾವೇಶದಿಂದ ಕೆರಳಿ ಹೋರಾಡಿ ಪುರಂಜಯನನ್ನು ಸೋಲಿಸಿ ಹಿಮ್ಮೆಟ್ಟುವಂತೆ ಮಾಡಿದರು. ಸಂಜೆ ಆಯಿತು. ಶತ್ರುಗಳು ತಮ್ಮ ತಮ್ಮ ಪಾಳೆಯಗಳಲ್ಲಿ ಬೀಡುಬಿಟ್ಟರು. ಅನ್ಯ ಮಾರ್ಗ ಕಾಣದ ಪುರಂಜಯನು ಶತ್ರುಗಳಿಗೆ ರಾಜ್ಯವನ್ನು ಒಪ್ಪಿಸಬೇಕಾಯಿತು. ತಾನು ಧರ್ಮಿಷ್ಠನಾಗಿ ರಾಜ್ಯವಾಳಿಕೊಂಡಿದ್ದರೆ ಈ ಸ್ಥಿತಿ ತನಗೊದಗುತ್ತಿರಲಿಲ್ಲ ಎಂಬುದು ಅವನಿಗೆ ಮನದಟ್ಟಾಯಿತು. ಪುರಂಜಯನು ದುಃಖವದನನಾಗಿ ಅಂತಃಪುರದಲ್ಲಿ ಒಬ್ಬನೇ ಕುಳಿತಿರಲು ಅಲ್ಲಿಗೆ ಬಂದ ಪುರೋಹಿತನಾದ ಸುಶೀಲನು ಮಾತನಾಡಿ, ರಾಜಶೇಖರ, ಜಯಾಪಜಯಗಳು ನಮ್ಮ ಕೈಯಲ್ಲಿಲ್ಲ. ಅದು ಪರಮೇಶ್ವರನ ಅಧೀನವಷ್ಟೇ. ನೀನು ಚಿಂತಿಸುವ ಅಗತ್ಯವೂ ಇಲ್ಲ. ನೀನು ಮತ್ತೆ ಶತ್ರುಗಳನ್ನು ಜಯಿಸಬೇಕಾದರೆ, ಮತ್ತೆ ರಾಜ್ಯವನ್ನು ಸಂಪಾದಿಸಬೇಕಾಗಿದ್ದರೆ ನಾನು ಹೇಳಿದಂತೆ ಮಾಡು. ಕಾರ್ತೀಕ ಮಾಸದಲ್ಲಿ ಕೃತ್ತಿಕಾ ನಕ್ಷತ್ರವಿರುವ ಹುಣ್ಣಿಮೆಯ ದಿನದಂದು ಸ್ನಾನ ಮಾಡಿ ಶ್ರದ್ಧಾಭಕ್ತಿಗಳಿಂದ ಶ್ರೀಹರಿಯ ಪೂಜೆ ಮಾಡು. ಶ್ರೀ ಮಹಾವಿಷ್ಣುವಿನ ದೇವಾಲಯದಲ್ಲಿ ದೀಪಾರಾಧನೆ ನಡೆಸಿ ದೀಪವನ್ನು ಒಬ್ಬ ಕುಟುಂಬಸ್ಥ ಬ್ರಾಹ್ಮಣನಿಗೆ ದಾನ ಮಾಡು.
ಭಗವಂತನ ನಾಮಸ್ಮರಣೆ ಮಾಡುತ್ತಿರಲು ನಿನಗೆ ಒಬ್ಬ ಪುತ್ರನು ಹುಟ್ಟುವನು. ಶ್ರೀಹರಿಯ ಪ್ರೀತಿ ಗಳಿಸಿದೆಯೇ ಆದರೆ ಆತನು ನಿನಗೆ ಶತ್ರುಗಳನ್ನೆದುರಿಸಲು ಸಾಮರ್ಥ್ಯ ಬರುವಂತೆ ಚಕ್ರಾಯುಧವನ್ನು ದಯಪಾಲಿಸುವನು. ಇನ್ನಾದರೂ ನನ್ನ ಮಾತಿನಂತೆ ಕಾರ್ತೀಕ ವ್ರತವನ್ನಾಚರಿಸು. ದುರ್ಮಾರ್ಗಿಯಾದುದರಿಂದ ಈ ಪಾಡು ಪಡಬೇಕಾಯಿತು. ಬರುವ ಕಾರ್ತೀಕ ಮಾಸದಲ್ಲಿ ವ್ರತವನ್ನಾಚರಿಸಿ ಆಯುರಾರೋಗ್ಯ ಐಶ್ವರ್ಯ ರಾಜ್ಯ ಕೋಶಗಳನ್ನು ಪಡೆ, ಪುತ್ರವಂತನಾಗು ಎಂದು ಹೇಳಿ ಧೈರ್ಯ ತುಂಬಿದನು ಎಂಬಲ್ಲಿಗೆ ಕಾರ್ತೀಕ ಪುರಾಣದ ಇಪ್ಪತ್ತೊಂದನೇ ಅಧ್ಯಾಯ ಸಂಪೂರ್ಣ ಆಯಿತು. ನಾಳೆ ಅಧ್ಯಾಯ ಇಪ್ಪತ್ತೆರಡು. ಸರ್ವೇ ಜನ ಸುಖಿನೋ ಭವಂತು.